ಆದ್ರೆ ಸ್ಮಶಾನ ಒಂದೇ ಜಾಗ, ಸಂಪೂರ್ಣ ಮೌನವಾಗಿರುವಂತ ಜಾಗ ಏನಾದ್ರೂ ಇದೆ ಈ ಭೂಮಿಯಲ್ಲಿ ಅಂದ್ರೆ ಸ್ಮಶಾನ. ಸಾಧಾರಣ ಮನುಷ್ಯರಾಗ್ಲಿ, ಸಾಧಾರಣ ವಿದ್ಯೆಗಳಾಗ್ಲಿ ಹುಟ್ಟುತ್ತಾ ಸ್ಟಾರ್ಟ್ ಆಗತ್ತೆ, ಹುಟ್ಟಿಂದ ಸ್ಟಾರ್ಟ್ ಆಗತ್ತೆ. ನಾವು ಸಾವನ್ನ ಗೆಲ್ಬೇಕು ಮೊದಲು. ಸಾವನ್ನ ಗೆದ್ದವನೇ ಅಘೋರ. ಆ ಮಾರಣ ಕ್ರಿಯೆಯನ್ನ ಗೆದ್ದು ಬರುವಂತ ಶಕ್ತಿ ಪಡೆದಿರ್ಬೇಕು, ಸಾಧನೆ ಪಡೆದ ಆಗ ಮಾತ್ರ ನಾವು ಅವನ್ನ ಕಾಪಾಡಕ್ಕೆ ಸಾಧ್ಯ. ನಾನು ಕೆಲವು ಕಡೆ ಹೋದಾಗ ಸಂಪೂರ್ಣ ಸ್ಮಶಾನನ ಜಾಗೃತ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನು ಕಾಶಿಯಲ್ಲಿ 3 ಘಾಟ್ಗಳು ಜಾಗೃತ್ ಸ್ಮಶಾನದ ಘಾಟ್ ಇದೆ. ಯಾಕೆ ಜೀವ ಸಮಾಧಿ ಆಗ್ತಾರೆ ಅಂದ್ರೆ ಅವರ ಒಂದು ಶರೀರದೊಳಗಡೆ ಏನು ಆ ಜೀವಾತ್ಮ ಇದೆ ಅದು ಅಲ್ಲೇ ಒಳಗಡೆನೆ ಇರ್ಬೇಕು. ಬೇರೆ ಅವ್ರ ಶಿಷ್ಯರು ಬಂದು ಅಲ್ಲಿ ಸಾಧನೆ ಮಾಡಿದಾಗ ಅವ್ರಿಗೆ ಅವ್ರ ಆಶೀರ್ವಾದ ಡೈರೆಕ್ಟ್ ಆಗಿ ಸಿಕ್ಬೇಕು ಅಂತ. ಸೊ ಆ ಹೋರ ಏನ್ ಮಾಡ್ತು, ನನ್ನನ್ನ ಒಂದಷ್ಟು ಅಗ್ರೆಸಿವ್ ತರ, ಒಂಥರ ದೇವಿ ಮಾತಾಡ್ದಂಗೆ ಒಂದು ಆ ಟೋನ್ ಅಲ್ಲಿ ಮಾತಾಡ. ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಮಾಡಿದ್ರೆ ಮಾತ್ರ ಖಂಡಿತ ನಿಮ್ಗೆ ಒಳ್ಳೇದಾಗೋದು ಅಥವಾ ಅದರಿಂದ ಲಾಭ ಆಗೋದು. ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ನೀವು ಸಕ್ಸಸ್ ಆಗೋದಿಲ್ಲ.